ಗೊಳ್ತಾ ಇದ್ಯಾ? ಪುಷ್ಪಾಕ್ಷತೆಗಳು ತೆಕ್ಕೊಂಡು ಎಡಗೈಲಿ ಪುಷ್ಪಾಕ್ಷತೆ ಹಾಕಿ ಬಲಕೈಯಿಂದ ಮುಚ್ಚಿ ಬಲದ ತೊಡೆ. ಆರೋಗ್ಯ ಇಪ್ಪವು ಮೇಲೆ ಕುಪ್ಪಲಕ್ಕು. ಒಂದು ದೀಪಂದ ಇನ್ನೊಂದು ದೀಪ ಹೆಚ್ಚಿಯಪ್ಪಗ ಹೇಗೆ ದೀಪದ ಬೆಳಕು ಹೇಳುವಂತಹದ್ದು ಜಾಸ್ತಿ ಆಗುತ್ತೋ ಅದೇ ರೀತಿಯಾಗಿ ಗಂಡ ಹೆಂಡತಿ ಮಕ್ಕ ಆ ಇದ್ರೆ ಒಳ್ಳೆ ವಿಷಯ ಕಂಡಪ್ಪ ನಾವು ನಮ್ಮ ಫ್ರೆಂಡ್ಸ್ಗಳ ಟ್ಯಾಗ್ ಮಾಡ್ತು, ಅದೇ ರೀತಿ ಟ್ಯಾಗ್ ಮಾಡಿ ಅಪ್ಪಗ ಈ ಫಲ ವೃದ್ಧಿಯಪ್ಪ. ತಂದೆಯವರನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಪಾದಗಳಿಗೆ ನಮಸ್ಕಾರವನ್ನು ಮಾಡಿದ್ದೇನೆ ಅಂತ ಭಾವಿಸಿಕೊಳ್ಳಿ. ಗುರುಭ್ಯೋ ನಮಃ. ಗುರುಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅವರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿದ್ದೇನೆ ಅಂತ ಭಾವಿಸಿಕೊಳ್ಳಿ. ಆಚಾರ್ಯೇಭ್ಯೋ ನಮಃ. ನಿಮ್ಮ ಕುಲದೇವತಾಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಶ್ರೀಮದ್ಭಗವದ್ಬೋಧಾಯನಾಚಾರ್ಯೇಭ್ಯೋ ನಮಃ.
सीतापतिदूताद्यं वातात्मजमध्यभावये हृद्यम् करुणारुणमुखार्यम् शम्बरवैरिशरादिगमम्बुजदलविपुललोचनोदारम् अम्बुबलमनिल भवस्फूर्तिः धारितदशमुखकीर्तिः पुरतो मम भातु हनुमतो मूर्तिः। वानरनिक।
देवो बृहस्पतिः ध्रुवन्त इन्द्रश्चाग्निश्च राष्ट्रं धारयतां ध्रुवम्। कर्पूरमङ्गलनीराजनदीपं दर्शयामि।
ॐ आदत्ते यो राजा सुवानेतानि हवीगुंसि भवन्ति एतावन्तो वै देवानागुं नारायणं देवमक्षरं परमं पदम् विश्वतः परमान् नित्यं वेदाभास्वत्यनोपमा तस्याः शिखाया मध्ये परमात्मा ಸ ಬ್ರಹ್ಮ ಸ ಶಿವಃ ಸ ಹರಿಸ್ಸೇಂದ್ರಃ ಸೋಕ್ಷರ ಪರಮಸ್ವರಾಟ್. ರಾಜಾಧಿರಾಜಾಯ
ಪ್ರಸಹ್ಯದಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇಕಾಮಾನ್
ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ್ಯಾನಂತರಾಯಾಯ ಸರ್ವಸ್ತೋಮೋದಿರಾತ್ರ ಉತ್ತಮಃ ಭವತಿ ಸರ್ವಸ್ಯಾಪ್ತ್ಯೈ ಸರ್ವಸ್ಯ ವಿದ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಯೋ ವೇದಾದೌ ಸ್ವರಪ್ರೋಕ್ತೋ
ವೇದಾಂ ವೇದ ಪ್ರತಿಷ್ಠಿತಃ
ತಸ್ಯ ಪ್ರಕೃತಿರ್ನಸ್ಯ ಪರಃ ಸ ಮಹೇಶ್ವರಃ. ಎಲ್ಲರೂ ಪುಷ್ಪಗಳನ್ನ ಕೈಯಲ್ಲಿ ಹಿಡ್ಕೊಳ್ಳಿ, ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ನಿಮ್ಮ ಮನೋಭೀಷ್ಟಗಳನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಪ್ರಾರ್ಥನಾ ಶ್ಲೋಕಗಳನ್ನು ಹೇಳ್ತೇವೆ. ಕಡೆಯಲ್ಲಿ ನೀವೆಲ್ಲರೂ ಹೇಳಲಿಕ್ಕೆ ಒಂದು ಶ್ಲೋಕವನ್ನು ಹೇಳ್ತೇವೆ. ಒಟ್ಟಿಗೆ ಎಲ್ಲರೂ ಪ್ರಾರ್ಥನಾ ಶ್ಲೋಕಗಳನ್ನು ಹೇಳಿ. ಪೀಯೂಷ ಕುಂಭ ಪ್ರತಿಘಟಿತ ಕರಾಂತಃ ಕಾಂತಿ ಪೀತಾಂಬರಾಢ್ಯ ತನುವಸನ ವಿರಾಜನ್ ಮೌಲಿರಾರೋಗ್ಯಕಾರಿ ಶತಮಖಮಣಿವರ್ಣಃ ಪಾತು ಧನ್ವಂತರಿರ್ನಃ ನಮಾಮಿ ಧನ್ವಂತರಿಮಾದಿದೇವಂ ಸುರಾಸುರೈಃ ಸೇವಿತ ಪಾದಪದ್ಮಂ ಲೋಕೆ ಜರಾರುಗ್ಭಯನಾಶಹೇತುಂ ದಾತಾರಮೀಶಂ ಸಕಲೌಷಧೀನಾಂ. ಎಲ್ಲರೂ ಹೇಳಿ. ನಮೋ ಭಗವತೆ ತುಭ್ಯಂ ವಾಸುದೇವಾಯ ಸಂತತಂ ಸುಧಾಕಲಶ ಹಸ್ತಾಯ ಸರ್ವಾಮಯ ವಿನಾಶಿನೇ ಅಚ್ಯುತಾನಂತ ಗೋವಿಂದ ವಿಷ್ಣೋ ನಾರಾಯಣಾಮೃತ ರೋಗಾನ್ಮೇ ನಾಶಯಾಶೇಷಾನ್ ಆಶು ಧನ್ವಂತರೇ ಹರೇ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ.
ಧನ್ವಂತರಿ ಮಹಾವಿಷ್ಣು ದೇವರ ಪಾದಾರವಿಂದ.
ಗೋವಿಂದ ಅನ್ನಿ ಗೋವಿಂದ, ಗೋವಿಂದ ಅನ್ನಿ ಗೋವಿಂದ. ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ, ಗೋವಿಂದ ಅನ್ನಿ ಗೋವಿಂದ, ಗೋವಿಂದ ಅನ್ನಿ ಗೋವಿಂದ. ಸುಬ್ರಹ್ಮಣ್ಯ ಸ್ವಾಮಿ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ, ಗೋವಿಂದ ಅನ್ನಿ ಗೋವಿಂದ, ಗೋವಿಂದ ಅನ್ನಿ ಗೋವಿಂದ. ಜೈ ಗೋಮಾತಾ ಕೀ. ಅಲ್ಲಿ ಬಂದು ಇಲ್ಲಿ ಹಾಕಿ ತಕ್ಷಣದಲ್ಲಿ ಇಲ್ಲಿ ಬ್ರಹ್ಮಾರ್ಪಣಕ್ಕೆ ವ್ಯವಸ್ಥೆ ಆಯಿತು. ತೀರ್ಥ ಪ್ರಸಾದ ಇಲ್ಲಿ ಮನೆ ಮಡಿಗೆ ಒಂದು ಬ್ರಹ್ಮಾರ್ಪಣಕ್ಕೆ ಅದಕ್ಕೆ ತೀರ್ಥ ಪ್ರಸಾದ ಒಟ್ಟಿಗೆ ವ್ಯವಸ್ಥೆ ಮಾಡು. ಇಲ್ಲಿ ಒಂದು ಸಾಲು ಮಾಡಿ.
ಶ್ರೀ ಗುರುಭ್ಯೋ ನಮಃ ನಮಃ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ಪ್ರಣಾಮ ಮಾಡಿಂಡು ಇದೀಗ ಒಂದು ಮಾಹಿತಿ. ಧನ್ವಂತರಿ ಶ್ರೀವನ ಎಂಬುದಾಗಿ ಮಧುರಕಾನ ಮನೆತನದವರು ಸೇರಿಕೊಂಡು ಶ್ರೀ ರಾಮಚಂದ್ರ ಭಟ್ ಮತ್ತು ಸಪತ್ನೀಕರಾಗಿ ಈ ಒಂದು ಎಂಬತ್ತು ಸೆನ್ಸಿನವರೆಗಿರುವಂತಹ ಭೂಮಿಯನ್ನು, ಈ ಪವಿತ್ರವಾದಂತಹ ವಸುಂಧನೆಯನ್ನು ಮಠಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಈ ಮಠಕ್ಕೆ ಸಮರ್ಪಣೆ ಮಾಡಿದ ಸಂದರ್ಭದಲ್ಲಿ ಈ ಒಂದು ಪವಿತ್ರವಾದಂತಹ ಕ್ಷೇತ್ರದಲ್ಲಿ ಧನ್ವಂತರಿ ಶ್ರೀವನ ಎಂಬುದಾಗಿ ಗುರುಗಳ ಅನುಗ್ರಹದೊಂದಿಗೆ ಅಳಿದು ಉಳಿದು ಹೋಗುತ್ತಾ ಇರುವಂತ, ವಂಶನಾಶಕ್ಕೆ ತಲುಪುತ್ತಾ ಇರುವಂತ, ಭೂಮಂಡಲದಿಂದಲೇ ಕಣ್ಮರೆಯಾಗುತ್ತಾ ಇರುವಂತ ಶ್ರೇಷ್ಠ ಔಷಧೀಯ ವೃಕ್ಷಗಳು, ಶ್ರೇಷ್ಠ ನಮ್ಮ ವೈದ್ಯಕೀಯ ವೈದಿಕ ವೃಕ್ಷಗಳು ಇದು ಇವತ್ತು ಜನಮಾನಸಗಳಿಂದ ದೂರ ಹೋಗುತ್ತಾ ಇದೆ. ಹಾಗಿರುವಾಗ ಇಂದಿನ ಈ ಕ್ಷೇತ್ರದಲ್ಲಿ ಮುಂದಿನ ತಲೆಮಾರಿಗೆ ಆ ವಿಶೇಷವಾದಂತಹ ಪ್ರಕೃತಿಯಲ್ಲಿರುವ ಪ್ರಕೃತಿದತ್ತವಾದ ಕೊಡುಗೆಯಾಗುವಂಥ ಸಸ್ಯ ರಾಜಿಯನ್ನು, ಸಸ್ಯ ಸಂಕಲ್ಪವನ್ನು ಅದನ್ನು ಶ್ರೇಷ್ಠವಾದ ಸಂಕಲ್ಪವಾಗಿ ಮಾಡುವುದಕ್ಕೆ ಶ್ರೀ ಗುರುಗಳ ಅನುಗ್ರಹವಿದೆ. ಆದ್ದರಿಂದ ಈ ಸುಕ್ಷೇತ್ರದಲ್ಲಿ ಇಂತಹ ಶ್ರೇಷ್ಠವಾದ ಒಳ್ಳೆಯ ಸಸ್ಯ ಸಂಕುಲ ಸಸ್ಯ ರಾಜಿಗಳನ್ನು, ವೈದ್ಯಕೀಯ ವೃಕ್ಷಗಳನ್ನು, ವೈದಿಕ ವೃಕ್ಷಗಳನ್ನು ನೆಟ್ಟು ಪಾಲನೆ ಪೋಷಣೆ ಸಂವರ್ಧನೆ ಮಾಡಿ ಇಲ್ಲಿ ಒಂದು ಧ್ಯಾನ ಕೇಂದ್ರವನ್ನಾಗಿ ಮುಂದಕ್ಕೆ ಬರುವಂತಹ ಜನಮಾನಸಕ್ಕೆ ಭಜನೆ ಮಾಡುವುದರ ಮೂಲಕವೋ, ಉಪಾಸನೆ ಮಾಡುವುದರ ಮೂಲಕವೋ, ಅಥವಾ ಧನ್ವಂತರಿಯ ಸೇವೆ ಮಾಡುವುದರ ಮೂಲಕವೋ, ಅಥವಾ ಸಸ್ಯರಾಜಿಯ ಸೇವೆ ಮಾಡುವುದರ ಮೂಲಕವೋ, ಅಥವಾ ಪ್ರಕೃತಿಯ ಉಪಾಸನೆ ಮಾಡುವುದರ ಮೂಲಕವಾಗಿಯೋ ಇಂತಹ ಒಂದು ಶ್ರೇಷ್ಠ ಸನ್ನಿಧಾನ ಮಾಡುವುದಕ್ಕೆ ಎಲ್ಲರ ಸಂಕಲ್ಪ ಮೂಲಕವಾಗಿ ಶ್ರೀ ಗುರುಗಳ ಅನುಗ್ರಹವಾಯಿತು. ಅದೇ ರೀತಿಯಲ್ಲಿ ಇಲ್ಲಿರುವಂತಹ ಸುಕ್ಷೇತ್ರಕ್ಕೆ ಒಂದು ಶ್ರೇಷ್ಠವಾದ ವಾಸ್ತು ಸಂಕಲ್ಪ ಇದೆ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ನಮ್ಮ ಸಸ್ಯ ಶ್ಯಾಮಲೆಯ ಆ ಜಗದೀಶ್ವರನಾದಂಥ ಕುಮಾರಮಂಗಲ ದೇವಳದ ಸನ್ನಿಧಾನ ಇಲ್ಲಿದೆ. ಹಾಗೆ ಪೆರಡಾಲ ಉದನೇಶ್ವರನ ಸನ್ನಿಧಾನ ಇದೆ. ಹಾಗಿರುವಂತಹ ಸರ್ವಶಕ್ತವಾದಂತಹ ಜಗದೀಶ್ವರ ಸರ್ವ ದೇವರ್ಕಳ ಅನುಗ್ರಹದೊಂದಿಗೆ ಈ ಪವಿತ್ರವಾದಂತಹ ಮಣ್ಣಿನಲ್ಲಿ ಇನ್ನು ಮುಂದಕ್ಕೆ ಒಂದು ಶ್ರೇಷ್ಠವಾದ ಔಷಧೀಯವನ ಮಾಡುವುದಕ್ಕೆ ಗುರುಗಳ ಸಂಕಲ್ಪ ಮಾಡುವುದರ ಮೂಲಕ ಇವತ್ತು ಈ ಧನ್ವಂತರಿಯ ಪೂಜೆಯನ್ನು ಹಾಕಿಕೊಂಡ ಪ್ರಕಾರ ಇವತ್ತು ಈ ಸನ್ನಿಧಾನದಲ್ಲಿ ಊರ ಪರವೂರ ಮಹನೀಯರು ಸೇರಿಕೊಂಡು, ಹಾಗೆ ಮಹಾಮಂಡಲದ ಮಂಡಲದ ಕಾರ್ಯಕರ್ತರೆಲ್ಲ ಸೇರಿಕೊಂಡು, Mulleria mandala ದ ಧರ್ಮ ಕರ್ಮ ಸಂಯೋಜಕರಾದಂತಹ ಈ ಕೇಶವ ಪ್ರಸಾದ್ ಕೂಟೇಲು ಮತ್ತು ಅವರ ವೇದ ವಿಭಾಗದ ಎಲ್ಲ ತಂಡದವರು ಬಂದು ಈ ಒಂದು ಶ್ರೇಷ್ಠ ಕೈಂಕರ್ಯವನ್ನು ಚಂದಗಾಣಿಸಿಕೊಟ್ಟಿದ್ದಾರೆ. ಹಾಗೆ ಮಂಡಲದ ಆ ಗುರಿಕಾರರಾದಂತಹ ಮೊಗ್ಗರ ಸತ್ಯನಾರಾಯಣ ಭಟ್ ಮತ್ತು ಮಂಡಲ ಪದಾಧಿಕಾರಿಗಳು, ವಲಯ ಪದಾಧಿಕಾರಿಗಳು, ಸ್ಥಳೀಯ ವಲಯದ ಎಲ್ಲಾ ಪದಾಧಿಕಾರಿಗಳು ಮತ್ತು ಎಲ್ಲಾ ಶಿಷ್ಯ ಭಕ್ತರು, ಸಹೃದಯ ಬಾಂಧವರು ಈ ಒಂದು ಪವಿತ್ರ ಪುಣ್ಯ ಕಾರ್ಯದಲ್ಲಿ ಅವರೆಲ್ಲರ ದಿವ್ಯ ಉಪಸ್ಥಿತಿಯೊಂದಿಗೆ ಚಂದವಾಗಿದೆ. ಇದಿನ್ನೂ ಕೂಡ ಮುಂದುವರಿಯಲಿ. ಎಲ್ಲರೂ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಒಂದಾಗಿ ಜೊತೆಯಾಗಿ ಈ ಶ್ರೇಷ್ಠ ಸಂಕಲ್ಪವನ್ನು ಒಂದು ಒಳ್ಳೆಯ ಉತ್ತುಂಗ ಶಿಖರಕ್ಕೆ ತಲುಪುವಂತೆ ಮಾಡೋಣ ಎಂಬುದಾಗಿ ಭಿನ್ನಹ. ಹರೇ ರಾಮ್, ಗುರುಭ್ಯೋ ನಮಃ. ಎರಡು ಮಾತುಗಳನ್ನು ಶ್ರೀಚರಣಗಳಲ್ಲಿ ಸಮರ್ಪಣೆ ಮಾಡುತ್ತೇನೆ. ಹರೇ ರಾಮ್.